Hi friends, welcome back to Ariesinfo ಚಾನಲ್ಗೆ. ಹಲವಾರು ದಿನಗಳಿಂದ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿಂದು ಇನ್ಫಾರ್ಮೇಷನ್ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಈಗ ಆಲ್ರೆಡಿ ನಿಮಗೆ ಖಾತಾ ಅಂದ್ರೇನು, ಖಾತಾ ಬೈಫರ್ಕೇಷನ್ ಅಂದ್ರೇನು ಅಂತೆಲ್ಲ ನಿಮಗೆ ತಿಳಿಸಿದ್ದೀನಿ. ಇವತ್ತು ಮಾಹಿತಿ ಏನಪ್ಪ ಅಂದರೆ ಖಾತಾ ಒಂದುಗೂಡಿಸುವಿಕೆ ಅಂದರೆ ಕ್ಲಬ್ಬಿಂಗ್ ಖಾತಾ. ಅಂದರೆ ಒಂದು ಖಾತಾನ ಎರಡು ಪೀಸು ನಾಲ್ಕು ಪೀಸು ಹೇಗೆ ಮಾಡ್ಬೋದು ಅಂತ ಹಳೆ ವಿಡಿಯೋಲಿ ತಿಳಿಸಿದ್ದೀನಿ. ಯಾರು ನೋಡಿಲ್ವೋ ಲಿಂಕಲ್ಲಿ ಇಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಒಂದು ಖಾತಾನ ಹೇಗೆ ಎರಡು ಪೀಸು ನಾಲ್ಕು ಪೀಸ್ ಮಾಡ್ಬೋದು ಅಂತ. ಈಗ ಎರಡು ಪೀಸು ನಾಲ್ಕು ಪೀಸ್ ಆಗಿರೋ ಖಾತಾನ ಒಂದು ಪೀಸ್ ಮಾಡಬೇಕು, ಹೇಗೆ ಮಾಡ್ಬೋದಾ ಅನ್ನೋದು ಡೌಟ್ ಇರುತ್ತೆ. ಮಾಡ್ಬೋದು. ಬಿ ಬಿ ಎಂ ಪಿಲಿ ಇದಕ್ಕೆ ಬೇಲ ಇದೆ. ಯಾಕಂದರೆ ಪೀಸ್ ಕೊಡುವಾಗ ಎಕ್ಸಾಂಪಲು ಮೂವತ್ತೆರಡು ಸೈಟ್ ನಂಬರು ಅಂದರೆ bar one, bar two, bar three ಅಂತ ಕೊಟ್ಟಿರ್ತಾರೆ. ಸೊ ಈ ಮೂರು ಪೀಸ್ನು ಈ bar one, bar two, bar three ಅಂತ ಕೊಟ್ಟಿರ್ತಾರೆ. ಸೊ ಮೂವತ್ತೆರಡು ಟೋಟಲ್ ನಾಲ್ಕು ಪೀಸು ಆಗಿರುತ್ತೆ. ಮೂವತ್ತೆರಡು, ಮೂವತ್ತೆರಡು ಬಾರ್ ಒಂದು, ಮೂವತ್ತೆರಡು ಬಾರ್ ಎರಡು, ಮೂವತ್ತೆರಡು ಬಾರ್ ಮೂರು. ಸೊ ಈ ಥರ ನಾಲ್ಕು ಪೀಸ್ ಆಗಿರೋ ಸೈಟ್ನ ಒಂದು ಪೀಸ್ ಅಂದರೆ ಫಸ್ಟ್ ನಂಬರ್ ಈ ಥರ್ಟಿ ಟೂ ಅನ್ನೋದೇನಿರುತ್ತೋ ಇದನ್ನು ಮಾತ್ರ ಕ್ಯಾರಿ ಫಾರ್ವರ್ಡ್ ಮಾಡಿ ಮಿಕ್ಕಿರೋ ಮೂರು ನಂಬರ್ನು ಡಿಲೀಟ್ ಮಾಡಿ ಅದರ ಕಟ್ಟಡದ ಅಳತೆ ಮತ್ತು ಸ್ವತ್ತಿನ ಅಳತೆನ ಮೂವತ್ತೆರಡಕ್ಕೆ ಶಿಫ್ಟ್ ಮಾಡಿ ಮೂವತ್ತೆರಡರ ಪೂರಾ ನಂಬರು ಈ ನಂಬರಿಗೆ ಪೂರಾ ಸ್ವತ್ತು ಹಾಗೂ ಕಟ್ಟಡದ ಅಳತೆನ ಒಂದುಗೂಡಿಸಿ ಮಾಡಿಕೊಡುವ ಖಾತಾನೇ ಖಾತಾ ಒಂದುಗೂಡಿಸುವಿಕೆ ಅಂತ. ಸೊ ಇದಕ್ಕೂ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಏನಪ್ಪ ಅಂದರೆ, ಸೊ ಯಾವುದು ಪೀಸ್ ಪೀಸಾಗಿ ಹೆಂಗೆ ನೀವು ಪರ್ಚೇಸ್ ಮಾಡಿರ್ತೀರೋ ಅದರ ಪೂರ ಮಾಹಿತಿ, ಅದರ ಖಾತಾ, khata extract certificate, up to date E C submit ಮಾಡಿ ರಿಪೋರ್ಟ್ ಸಲ್ಲಿಸಿದ್ರೆ ಸೊ ರೆವಿನ್ಯೂ ಇನ್ಸ್ಪೆಕ್ಟರ್ ಬರ್ತಾರೆ, ವಿಸಿಟ್ ಮಾಡ್ತಾರೆ. ಅದಕ್ಕೆ ಚಾರ್ಜಸ್ಸು ಏನಪ್ಪ ಅಂದರೆ ಇದರ ಇಂಪಾರ್ಟೆಂಟ್ ಥಿಂಗು, ನಿಮ್ಮ ಫ್ಯಾಮಿಲಿಯಿಂದ ಪೀಸ್ ಆಗಿರೋ ಪ್ರಾಪರ್ಟಿಗಳಿಗೆ ತಗೊಳ್ಳುವಾಗ ಅದಕ್ಕೆ ಚಾರ್ಜಸ್ ಕಮ್ಮಿ. ಯಾಕಪ್ಪ ಅಂದರೆ ನೀವು ಸೇಲ್ ಡೀಡ್ ಮೂಲಕ ತೊಗೊಂಡಿರಲ್ಲ. ಸೇಲ್ ಡೀಡ್ ಮೂಲಕ ತೊಗೊಂಡ್ರೆ ಟ್ರಾನ್ಸ್ಫರ್ ಚಾರ್ಜಸ್ ಫೀಸ್ ಬಂದು ಟೂ ಪರ್ಸೆಂಟ್ ಬರುತ್ತೆ. ಸಪೋಸ್ ಫ್ಯಾಮಿಲಿಯಿಂದನೇ ರಿಲೀಸ್ ಡೀಡೋ ಇಲ್ಲ ಗಿಫ್ಟ್ ಡೀಡೋ ಇಲ್ಲ ಬೈಫರ್ಕೇಷನ್ ಡೀಡಿಂದ ತೊಗೊಂಡ್ರೆ ಪರ್ ಹೆಡ್ಡಿಂದ ಫೈವ್ ಹಂಡ್ರೆಡ್ ರುಪೀಸ್ನ ಬಿ ಬಿ ಎಂ ಪಿಯವ್ರು ಕಲೆಕ್ಟ್ ಮಾಡಿಕೊಂಡು ಟ್ರಾನ್ಸ್ಫರ್ ಫೋಸ್ ಪ್ರೊಸೀಜರ್ನ ಮುಗಿಸ್ತಾರೆ. Plus one twenty five extra ತೊಗೊತಾರೆ. ತುಂಬ ಜನಕ್ಕೆ ಗೊತ್ತೇ ಇರಲ್ಲ ಇದು one twenty five rupees extra ಏನಕ್ಕೆ ತೊಗೊತಾ ಇದ್ದಾರೆ. ಸೊ ನೀವು ಟ್ರಾನ್ಸ್ಫರ್ ಫೀಸ್ ಕಟ್ಟುವಾಗ example five hundred rupees plus one twenty five total six twenty five. ಇದನ್ನು ಬೆಂಗಳೂರಿನಲ್ಲಿ ಕಟ್ತೀರಾ, ಅದಕ್ಕೆ ಒಂದು ten rupees fifteen rupees extra ತೊಗೊತಾರೆ. ಈ one twenty five rupees charges ಏನಕ್ಕೆ ತೊಗೊತಾರಪ್ಪ ಅಂದರೆ ಖಾತಾ ಎಕ್ಸ್ಟ್ರಾಕ್ಟ್ ಹಾಗೂ ಖಾತಾ ಸರ್ಟಿಫಿಕೇಟ್ನ ಇಶ್ಯೂ ಮಾಡೋಕ್ಕೆ. ನಿಮ್ಮ ಟ್ರಾನ್ಸ್ಫರ್ ಆರ್ಡರ್ ಕಾಪಿ ಪ್ಲಸ್ ಖಾತಾ ಎಕ್ಸ್ಟ್ರಾ, ಖಾತಾ ಸರ್ಟಿಫಿಕೇಟ್, ಈ ಮೂರು ಕಾಪಿಗಳನ್ನು ಒಟ್ಟಿಗೆ ಕೊಡ್ತಾರೆ. ಸೊ ನನಗೆ ಗೊತ್ತಿರೋಂಗೆ ತಿಳಿಸಿದ್ದೀನಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.